எல்லா ಮೊದಲನೇದಾಗಿ ನಾವು ಹೇಳೋದಾದ್ರೆ ರಾಜಕೀಯರು ರಾಜ್ಯಾದ್ಯಂತ ಮುಂಗಾರು ಮಳೆ ಆರ್ಭಟಕ್ಕೆ ಜನಸಾಮಾನ್ಯರು ಕತ್ತರಿಸಿ ಆ ರೈತರ ಬೆಳೆ ನಾಶವಾಗ್ತದೆ ಜನಸಾಮಾನ್ಯರ ಬದುಕು ಇವತ್ತು ನೀರಿನಲ್ಲಿ ಕೊಚ್ಚಿ ಹೋಗ್ತಾ ಇದ್ದರೆ ರೈತರ ಪರ ನಿಲ್ಲಬೇಕಾದಂತಹ ಕೋಲಾರ ಜಿಲ್ಲೆಯ ಉಸ್ತುವಾರು ಸಚಿವರೂ ಇಲ್ಲ ಇನ್ನು ರಾಜ್ಯ ಸರ್ಕಾರ ಜನರ ಸಮಸ್ಯೆಗಳನ್ನು ಸ್ಪಂದಿಸದೆ ಸಾಧನಾ ಸಮಾವೇಶ ಅಂತೆ ಗ್ಯಾರಂಟಿಗಳ ಸಮಾವೇಶ ಅಂತೇಳಿ ಜನರ ಒಂದು ನೀರಿನ ಮೇಲೆ ಅವರ ಬದುಕಿನ ಮೇಲೆ ಸಮಾವೇಶಗಳನ್ನು ಮಾಡಿಕೊಳ್ಳುವ ಮುಖಾಂತರ ಜನ ವಿರೋಧಿ ರೈತ ವಿರೋಧಿ ಸರ್ಕಾರವನ್ನು ನಾವು ಇವತ್ತು ಖಂಡಿಸ್ತಾ ಇದ್ದೀವಿ ಯಾಕಂದರೆ ಮುಂಗಾರು ಮಳೆ ಸರಾಗವಾಗಿ ಕೆರೆಗಳಿಗೆ ಅರಿಯದೆ ಆ ರಾಜ್ಯ ಕಾರ್ಯಗಳು ಒತ್ತುವರಿಯಿಂದ ರೈತರು ಬಂಡವಾಟಿರುವಂಥ ಬಂಡವಾಳದ ಬೆಳೆದಿರುವಂಥ ಬೆಳೆಗಳು ಸಂಪೂರ್ಣವಾಗಿ ನಾಶ ಆಗ್ತಾ ಇದೆ ಜನಸಾಮಾನ್ಯರ ಬದುಕು ಮನೆಗಳಿಗೆ ನೀರು ಹುಕ್ಕಿ ಅವರ ಬೀದಿಗೆ ನಿಂತಿದೆ ಇಂತಹ ಸಂದರ್ಭದಲ್ಲಿ ಜಿಲ್ಲಾಡಳಿತ ಹಿರಿಯ ಮಟ್ಟದ ಅಧಿಕಾರಿಗಳ ಸಭೆ ನಡೆಸಿ ಸರ್ಕಾರ ಗಮನಕ್ಕೆ ತಂದು ರೈತರ ಪರಿಸ್ಥಿತಿ ಜನಸಾಮಾನ್ಯರ ಪರಿಸ್ಥಿತಿಯನ್ನು ಬಗೆಹರಿಸಬೇಕಂತ ಜಿಲ್ಲಾ ಉಸ್ತುವಾರಿ ಸಚಿವರು ಇಂಗಾಲು ಮಳೆಯ ರಾಜಕಾಲುವಲ್ಲಿ ಕೊಚ್ಚಿ ಹೋಗಿದ್ದಾರೆ ಇಲ್ಲಿ ಇಲ್ಲಿ ಕೋಲಾರ ಜಿಲ್ಲೆಯ ಜನಪ್ರತಿನಿಧಿಗಳು ಇದ್ದೂ ಇಲ್ಲದಂತ ಆಗಿರ್ತಾರೆ ಒಟ್ಟಾರೆ ಆಗಿ ಜಿಲ್ಲೆಯ ರೈತರ ಮತ್ತು ರಾಜ್ಯದ ರೈತರ ಸಮಸ್ಯೆಗಳನ್ನು ಸ್ಪಂದಿಸದ ರೈತ ವಿರೋಧಿ ಸರ್ಕಾರಗಳ ವಿರುದ್ಧ ಜನಸಾಮಾನ್ಯರ ಆಕ್ರೋಶ ವ್ಯಕ್ತಪಡಿಸುವ ಜೊತೆಗೆ ಈ ಕೂಡಲೇ ಕೋಲಾರ ಜಿಲ್ಲಾದ್ಯಂತ ಒತ್ತುವರಿಯಾಗಿರುವ ರಾಜಕಾಲುವುಗಳನ್ನು ತೆರವು ಮಾಡಲು ವಿಶೇಷ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿ ಮುಂಗಾರು ಮಳೆಯಿಂದ ನಷ್ಟವಾಗಿರುವ ರೈತರ ಬೆಳೆಗಳಿಗೆ ಕನಿಷ್ಠ ಎರಡು ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಬೇಕು ಮತ್ತು ನಾಪತ್ತೆಯಾಗಿರುವ ಉಸ್ವಾರಿಸುವ ಉಳಿದುಕೊಂಡು ಅವರನ್ನು ಬದಲಾವಣೆ ಮಾಡಿ ಕೋಲಾರ ಜಿಲ್ಲೆ ನಾಡಿ ಬೆಡಿತಾ ಇರುವಂತಹ ಉಸ್ವಾರ ಸುತ್ತ ನೇಮಕ ಮಾಡಬೇಕು ಮತ್ತು ಈ ಮುಂಗಾರು ಮಳೆಯಿಂದ ರೈತರ ಒಂದು ಸಮಸ್ಯೆಗಳಿಗೆ ಸ್ಪಂದಿಸುತ್ತಿದ್ದರೆ ಮುಂದಿನ ದಿನಗಳಲ್ಲಿ ರೈತರೇ ಕಾನೂನನ್ನು ಕೈಗೆತ್ತಿಕೊಳ್ಳುವ ಕಾಲ ದೂರ ಇಲ್ಲ ಅಂತೇಳಿ ಎಲ್ಲಾ ಉಸ್ತುವಾರಿ ಸುತ್ತ ಒಂದು ಸರ್ಕಾರಕ್ಕೆ ನೀಡಿದೆ